ಬೈರನಾಯ್ಕನಹಳ್ಳಿ ನ್ಯಾಯಬೆಲೆ ಅಂಗಡಿ ಹಸಿರುವಳ್ಳಿಗೆ ವರ್ಗಾವಣೆ. ತಾಲೂಕು ಆಹಾರ ಸರಬರಾಜು ಇಲಾಖೆ ಹಾಗೂ ತಹಶೀಲ್ದಾರ್ ವಿರುದ್ಧ ತಿರುಗಿ ಬಿದ್ದ ಬೈರನಾಯಕನಹಳ್ಳಿ ಗ್ರಾಮಸ್ಥರು. ಕಳೆದ 30 ವರ್ಷಗಳಿಂದ ಬೈರನಾಯಕನಹಳ್ಳಿ ಗ್ರಾಮದಲ್ಲಿ ಇದ್ದ ನ್ಯಾಯಬೆಲೆ ಅಂಗಡಿಯನ್ನ ಯಾವುದೇ ನೋಟಿಸ್ ನೀಡದೆ ಏಕಾಏಕಿ ಆಡಳಿತ ಸರ್ಕಾರದ ಪ್ರಭಾವದಿಂದ ಹಸಿರುವಳ್ಳಿಗೆ ಹೊಸದಾಗಿ ನೀಡಿದ್ದು ಅನುಮಾನಕ್ಕೆ ಕಾರಣವಾಗಿದೆ ಹಾಗೂ ಅಧಿಕಾರ ದುರುಪಯೋಗ ಮಾಡಿಕೊಂಡಿದ್ದಾರೆ. ತಹಶೀಲ್ದಾರ್ ನಡೆ ಖಂಡಿಸಿ ನೆಲಮಂಗಲ ತಾಲೂಕಿನ ಬೈರನಾಯಕನಹಳ್ಳಿ ಗ್ರಾಮಸ್ಥರು ಗ್ರಾಮದಲ್ಲಿ ಪ್ರತಿಭಟನೆ ನಡೆಸಿ ತಾಲೂಕು ತಹಶೀಲ್ದಾರ್, ಆಹಾರ ಸರಬರಾಜು ಇಲಾಖೆ ವಿರುದ್ಧ ಹರಿಹಾಯ್ದಿದ್ದಾರೆ. ಈ ಕುರಿತು ಒಂದು ವರದಿ ಎಲ್ಲಿದೆ ನೋಡಿ.
ಧಿಕ್ಕಾರ, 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 ಧಿಕ್ಕಾರ.
ಎಸ್, ಬೈರನಾಯಕನಹಳ್ಳಿ ಸೇರಿದಂತೆ ಹಸಿರುವಳ್ಳಿ, ಲಕ್ಕಪ್ಪನಹಳ್ಳಿ, ದೊಡ್ಡ ಹುಚ್ಚಯ್ಯನಪಾಳ್ಯ ಗ್ರಾಮದ 700ಕ್ಕೂ ಹೆಚ್ಚು ಪಡಿತರ ಚೀಟಿ ಹೊಂದಿದ್ದು, ಕಳೆದ 30 ವರ್ಷದಿಂದ ಬೈರನಾಯಕನಹಳ್ಳಿ ಗ್ರಾಮದಲ್ಲಿ ಆಹಾರ ಧಾನ್ಯವನ್ನ ವಿತರಿಸಲಾಗ್ತಾ ಇತ್ತು. ಆದರೆ ಕಳೆದ ಕೆಲ ತಿಂಗಳ ಹಿಂದೆ ಏಕಾಏಕಿ ಯಾವುದೇ ಸೂಚನೆ, ಆದೇಶ ನೀಡದೆ ನ್ಯಾಯಬೆಲೆ ಅಂಗಡಿಯನ್ನ ಹಸಿರುವಳ್ಳಿ ಗ್ರಾಮದಲ್ಲಿ ತೆರೆಯಲು ಅರ್ಜಿ ಆಹ್ವಾನಿಸಿ ಸರಿಯಾದ ತನಿಖಾ ವರದಿ ನೀಡದೆ ಕಳಲುಘಟ್ಟ ವಿವಿಧೋದ್ದೇಶ ಸಹಕಾರ ಸಂಘದ ನಿರ್ವಹಣೆಗೆ ಜಿಲ್ಲಾಧಿಕಾರಿಗಳು ಆದೇಶ ನೀಡಿದ್ದಾರೆ. ತಾಲೂಕು ಆಹಾರ ಸರಬರಾಜು ಇಲಾಖೆಗೆ ಒಂದೇ ಅರ್ಜಿ ಸಂಖ್ಯೆಯ ನಕಲಿ ಇ ಸ್ಟಾಂಪ್ ಬಳಸಿ ಮತ್ತು ಸ್ಥಳೀಯ ಶಾಸಕ ಎನ್ ಶ್ರೀನಿವಾಸರ ಶಿಫಾರಸು ಪತ್ರ ಲಗತ್ತಿಸಿ ಹೊಸ ಪಡಿತರ ಕೇಂದ್ರ ಹಸಿರುವಳ್ಳಿಯಲ್ಲಿ ತೆರೆದಿದ್ದಾರೆ. ಅಧಿಕಾರಿಗಳು ನ್ಯಾಯಯುತವಾಗಿ ನಡೀತಾ ಇಲ್ಲ. ಅಧಿಕಾರದ ಪ್ರಭಾವದಿಂದ ಕೆಲವರು ಹಸಿರುವಳ್ಳಿಯಲ್ಲಿ ನ್ಯಾಯಬೆಲೆ ಅಂಗಡಿಯನ್ನ ತೆರೆದಿದ್ದಾರೆ. ಬೈರನಾಯಕನಹಳ್ಳಿ ಗ್ರಾಮಸ್ಥರು ಈ ತಿಂಗಳು ಪಡಿತರ ಪಡೆದಿಲ್ಲ. ಯಾವುದೇ ರಾಜಕೀಯ ಲೇಪ ನ್ಯಾಯಬೆಲೆ ಅಂಗಡಿಗೆ ಬಳಿಯಬಾರದು ಅಂತ ಗ್ರಾಮ ಪಂಚಾಯಿತಿ ಸದಸ್ಯ ಸಿರಾಜಣ್ಣ ಹೇಳಿದ್ದಾರೆ.
ಸೊಸೈಟಿ 30 ವರ್ಷಗಳ ಕಾಲದಿಂದ ಬೈರನಾಯಕನಹಳ್ಳಿ ಸುರಕ್ಷಿತವಾಗಿ ಸೊಸೈಟಿ ನಡೀತಿತ್ತು. ಹಾಗಾಗಿ ರಾಜಕೀಯದ ಒತ್ತಡದಿಂದ ಬೈರ್ನಾಯಕನಹಳ್ಳಿ ಇದ್ದಂಥ ಸೊಸೈಟಿನ ಹಸಿರುವಳ್ಳಿಗೆ ಶಿಫ್ಟ್ ಮಾಡ್ಕೊಂಡ್ರು. ಬೈರನಾಯಕನಹಳ್ಳಿ ಸೊಸೈಟಿ 30 ವರ್ಷಗಳ ಕಾಲದಿಂದ ಬೈರನಾಯಕನಹಳ್ಳಿ ಸುರಕ್ಷಿತವಾಗಿ ಸೊಸೈಟಿ ನಡೀತಿತ್ತು. ಹಾಗಾಗಿ ರಾಜಕೀಯದ ಒತ್ತಡದಿಂದ ಬೈರನಾಯಕನಹಳ್ಳಿ ಇದ್ದಂಥ ಸೊಸೈಟಿನ ಹಸಿರುವಳ್ಳಿಗೆ ಶಿಫ್ಟ್ ಮಾಡ್ಕೊಂಡ್ರು. ತೊಗರೆ ತಗರಾಲು ತೊಂದರೆ ಅಥವಾ ಬೇರೆ ಏನಾದರೂ ಯಾರು ಲಿಟಿಗೇಷನ್ ಇದ್ದರೆ, ಸೊಸೈಟಿ ರೇಷನ್ ಕೊಡೋರ ಮೇಲೆ ಏನಾದರೂ ಲಿಟಿಗೇಷನ್ ಇದ್ದರೆ ಕಿತ್ತು ವಜಾ ಮಾಡಲಿ, ತೊಂದರೆ ಬೇರೆ ಯಾರಾದರೂ ಮಾಡಲಿ, ಅವರೇ ಬೇಕು ಅಂತ ಯಾರು ಕೇಳ್ತಿಲ್ಲ. ಬೈರನಾಯಕನಹಳ್ಳಿ ಸೆಂಟ್ರ್ ಪ್ಲೇಸ್ ಆಗಿದೆ. ಚಿಕ್ಕನಹಳ್ಳಿ ಸುಮಾರು ಬಂಡೆ ತಗೊಂಡು ಹೋಗ್ಬೇಕು ಅಂದ್ರೆ 5 ಕಿಲೋಮೀಟರ್ ಆಗುತ್ತೆ ಹಸಿರುವಳ್ಳಿ. ದೊಡ್ಡ ಚೈನ್ ಪಾಳ್ಯದಿಂದ ಹೋಗ್ಬೇಕು ಅಂದರೆ 3 ಕಿಲೋಮೀಟರ್ ಆಗುತ್ತೆ. ಲಕ್ಕಾಪಳ್ಳಿಯಿಂದ ಕನಿಷ್ಠ ಪಕ್ಷ ಅಂದ್ರೆ ಅವ್ರಿಗೆ ಹತ್ರ ಇದೆ, 1 ಕಿಲೋಮೀಟರ್ ಒಳಗಡೆ ಆಗ್ಬೋದು, ವಿಚಾರ ಬಿಡಿ. ಇಲ್ಲಿ ಬೈರನಾಯಕನಹಳ್ಳಿ ಕೂಡ ಕುಂಟ್ರು ಎಲ್ಲರೂ ಇದ್ದಾರೆ. ಹ್ಯಾಂಗ್ ಸ್ವಾಮಿ ಹೋಗ್ಬೇಕು? ಅವ್ರ ಗಾಡಿ ಓಡ್ಸೋಕ್ಕಾಗ್ತದ? ಅಥವಾ ಬಸ್ ಇದೆಯಾ ಟೈಮ್ ಸರಿಯಾಗಿ? ಕೊಡೋದು 3 ದಿವಸ ಅಕ್ಕಿ ಕೊಡ್ತೀವಿ ಅಂತೀರಿ, 3 ದಿವಸ ಅಕ್ಕಿ ಹೆಂಗೆ ವಿತರಣೆ ಮಾಡ್ಕೊಂತಾರೆ ಜನ?
ರಾಜಕೀಯದ ಒತ್ತಡವಾಗಿ ಜನಗಳು ಯಾಕೆ ತೊಂದರೆ ಕೊಡ್ತೀರಿ? ರಾಜಕೀಯ ಬದಿಗೊತ್ತಿ ಬಡಬಗ್ರಿಗೆ ಏನು ಕೊಡ್ತಾರೆ ಸರ್ಕಾರದಿಂದ ಅದು ಸವಲತ್ತನ್ನು ಸರಿಯಾದ ರೀತಿಯಲ್ಲಿ ಅವ್ರ ಮನೆ ಬಾಗಿಲು ತಲುಪ್ಸಕ್ಕೆ ಅಂತ ಹೇಳಿ ನಾನು ಈ ಮಾತನ್ನು ಮುಗಿಸ್ತೀನಿ. ಜೈ ಕಿಂಗ್, ಜೈ ಕರ್ನಾಟಕ ಮಾತೆ.
ಈ ತಿಂಗಳು ತಗೊಂಬಂದಿದಾರ ರೇಷನ್?
ಇಲ್ಲ ಸರ್, ತಂದಿಲ್ಲ, ಯಾರು ತಂದಿಲ್ಲ. ಈಗ ಹೋಗಕ್ಕಾಗಲ್ವಲ್ಲ ಸ್ವಾಮಿ, ಈಗ ರೇಷನ್ ತರ್ಬೇಕು ನಾನು, ಹೋಗಕ್ಕಾಗಲ್ವೇ? ಈ ಅಜ್ಜಿ ಹೆಂಗ್ ಹೋಗ್ಬೇಕು? ಅವ್ರು ನೋಡಿ ಕುಂಟ ಹೆಂಗ್ ಹೋಗ್ಬೇಕು ಹೇಳ್ರಿ? ನಡೆಯಕ್ಕಾಗ್ತದ? ಕೈ ಇದೆಯಾ, ಕಾಲಿದ್ಯಾ? ಯಾವ ಥರ ತಗೊಂಬರ್ಬೇಕು ಸ್ವಾಮಿ? ಇಲ್ಲಿ ಸೆಂಟ್ರಲ್ ಪ್ಲೇಸ್ ಆಗಿದ್ದಂತ ತೊಂದರೆ ಏನಾಗಿತ್ತು ಬೇಕಲ್ಲ. ಹಾಗಾಗಿ ನಮಗೆ ತುಂಬ ಬೇಜಾರಾಗಿದೆ. ನಮ್ಮ ಶಾಸಕರು ಗಂಭೀರವಾಗಿ ಏನು ಬೈರನಾಯಕನಹಳ್ಳಿ ಸೊಸೈಟಿ ಇತ್ತ ಇಲ್ಲಿ ಕೊಡ್ತಕ್ಕಂಥದ್ದು ಒಳ್ಳೇದು ಅಂತೇಳಿ ನಾವು ಅವ್ರಿಗೆ ಮನ್ನಣೆ ಮಾಡ್ತೀವಿ ಸರ್.
ಮನೆ ಕೊಡಂಗಿಲ್ಲ. ಹೆಂಗಸ್ರ ಕೈಲಿ ಮಾತಾಡ್ತಾರೆ, ಯಾರನ್ನೊಬ್ಬರ ಕೈಲಿ ಮನೆ ಅಂತ ಹೇಳ್ಬಾರ್ದು. ಕೇಳಿದಾಗ ಬಂದು ಕೊಡ್ತಾ ಇದ್ರು. ನಮ್ಗೆ ಕೇಳಿದಾಗ ಬಂದು ಓಪನ್
ಏನ್ ತಮ್ಮ ಹೆಸರೇನು?
ಸಿ ರಾಜಣ್ಣ
ತಮ್ಮ ಹೆಸರು?
ಮಾಡಿ ಕೊಡ್ತಾ ಇದ್ರು.
ಅಂತ ಸರ್, ನಾನು ಗ್ರಾಮ ಪಂಚಾಯತಿ ಸದಸ್ಯ.
ಇನ್ನು ಗ್ರಾಮಸ್ಥ ಗಂಗಯ್ಯ ಮಾತನಾಡಿ, ಆಹಾರ ಇಲಾಖೆ ಬೈರನಾಯಕನಹಳ್ಳಿ ನ್ಯಾಯಬೆಲೆ ಅಂಗಡಿಯ ವಿತರಕನ ವಿರುದ್ಧ ಹುನ್ನಾರ ನಡೆಸಿ ಪಡಿತರ ನೀಡುವ ಕೆಲಸವನ್ನ ಕಿತ್ತುಕೊಂಡಿದೆ. ಚುನಾವಣೆಯಲ್ಲಿ ರಾಜಕೀಯ ಮಾಡಲಿ, ಬೇರೆ ವಿಚಾರದಲ್ಲಿ ರಾಜಕೀಯ ಬೆರೆಸೋದು ಸರಿಯಲ್ಲ. ಇಲಾಖೆ ಮತ್ತು ತಹಶೀಲ್ದಾರ್ ಕೂಡಲೇ ಕ್ರಮ ವಹಿಸಬೇಕು. ಈ ಸ್ಟಾಂಪ್ ನಕಲಿ ವಿರುದ್ಧ ನ್ಯಾಯಾಲಯದ ಮೊರೆ ಹೋಗಿದ್ದೇನೆ. ಬೈರನಾಯಕನಹಳ್ಳಿ ಮತ್ತೆ ನ್ಯಾಯಬೆಲೆ ಅಂಗಡಿ ವರ್ಗಾಯಿಸಬೇಕು ಅಂತ ಒತ್ತಾಯಿಸಿದರು.
ನಮ್ಮೂರಲ್ಲಿ 35-40 ವರ್ಷದಿಂದ ಇಲ್ಲಿ ರೇಷನ್ನು ಸಮರ್ಪಕವಾಗಿ ವಿತರಣೆ ಆಗ್ತಾಯಿತ್ತು. ಎಲ್ಲರಿಗೂ ಏನು ತೊಂದರೆ ಇಲ್ದಲೆ ಅಕ್ಕಪಕ್ಕ ಊರಿನವರು ಒಳ್ಳೆ ಸೆಂಟ್ರ್ ಪ್ಲೇಸ್ ಆಗಿರೋದ್ರಿಂದ ಬಂದು ತಗೊಂಡು ಹೋಗ್ತಾ ಇದ್ರು, ಯಾರಿಗೂ ತೊಂದರೆ ಆಗ್ತಿರ್ಲಿಲ್ಲ. ಈಗ ಏನಾಗಿದೆ, ರಾಜಕೀಯ ದೃಷ್ಟಿಯಿಂದ ತಗೊಂಡೋಗಿ ಅವ್ರು ಬೇಕಾಗಿರೋ ಪ್ಲೇಸ್ಗೆ ಅವ್ರು ಹಾಕೊಂಡಿದ್ದಾರೆ. ಆದರೂ ಇಲ್ಲಿ ನಮ್ಮ ಜನಕ್ಕೆ ಎಲ್ಲರೂ ನಾವು ಬೆಳಗ್ಗೆ ಎದ್ದು ಕೆಲ್ಸಗಳಿಗೆ ಹೋಗ್ತೀವಿ, ನಮ್ಮ ಹೆಂಗಸುಗಳು ಇರ್ತಾರೆ, ಹೋಗಿ ತುಂಬ ದೂರ ಆಗ್ತದೆ, ತರಕಾಗ್ತಾಯಿಲ್ಲ. ಮತ್ತು ಕೈಲಾಗ್ದವರು, ಅಜ್ಜಿದ್ದರು, ಮುದುಕಿದ್ದರು, ತಾತಂದಿರು ಇರ್ತಾರೆ, ತರಕಾಗ್ತಾಯಿಲ್ಲ. ಅದಕ್ಕೋಸ್ಕರ ನಮ್ಮೂರಿಗೆ ಸೊಸೈಟಿನ ಯಥಾವತ್ತಾಕಿ ನಮಗೆ ಸೊಸೈಟಿ ಕೊಡಿ. ಎಲ್ಲ ಊರಿಗೂ ನಮ್ಮ ಪಂಚಾಯತಿ ಇರ್ಬೋದಲ್ಲಿ, ಆದರೆ ನಮ್ಮೂರ ಸೊಸೈಟಿಗೆ ಬಂದು ಇಲ್ಲಿ ಇದ್ದರೆ ಎಲ್ಲ ಊರಿಗೂ ಸೆಂಟ್ರ್ ಪ್ಲೇಸ್ ಇದು. ಯಾವುದೇ ರೀತಿ ಬಿಲ್ಡಿಂಗಿಗೆ ತೊಂದರೆ ಇಲ್ಲ, ಏನೂ ತೊಂದರೆ ಇಲ್ಲ, ನೀಟಾಗಿ ನಡೀತಾ ಇದೆ ನಮ್ಮೂರಲ್ಲಿ. ಯಾರಿಗೇನು ರೇಷನ್ ಕೊಡೋದಾಗ್ಲಿ ಮೋಸ ಗೀಸ ಏನು ನಡೀತಾ ಇಲ್ಲ. ಆಟೋಮೆಟಿಕ್ ಏನು ಸರ್ಕಾರ ಸವಲತ್ತು ಏನು ಕೊಡ್ಬೇಕು ಎಲ್ಲರಿಗೂ ಸಿಗ್ತಾ ಇದೆ.
ಎಷ್ಟು ದೂರ ಆಗುತ್ತೆ ಹಸಿರುವಳ್ಳಿ ನಿಮ್ಮ?
ಸರ್, ಹೆಸರುಳ್ಳಿ ನಮ್ಗೆ ಇಲ್ಲಿಂದ 1.75 2 ಕಿಲೋಮೀಟರ್ ಆಗುತ್ತೆ ಸರ್.
ಕಿಲೋಮೀಟರ್ ಆಗುತ್ತೆ, 2 ಕಿಲೋಮೀಟರ್ ಆಗುತ್ತೆ, ಕಿಲೋಮೀಟರ್
ಚಿಕ್ಕನಹಳ್ಳಿ 3 ಕಿಲೋಮೀಟರ್ ಆಗುತ್ತೆ, ವಾತ್ಕುಂಟೆ 1 ಕಿಲೋಮೀಟರ್ ಆಗುತ್ತೆ, 2.5 ಕಿಲೋಮೀಟರ್ ಆಗುತ್ತೆ,
ವಾತ್ಕುಂಟೆ ಬೇಡ ನಮ್ಗೆ.
ಲಕ್ಕಪ್ಪನಹಳ್ಳಿ 2 ಕಿಲೋಮೀಟರ್ ಆಗುತ್ತೆ. ಹಿಂಗೆ ಈ ಊರಿದ್ರೆ ಎಲ್ಲರಿಗೂ ಒಂದೊಂದು ಕಿಲೋಮೀಟರ್ ಬಂದು ತಗೊಂಡು ಹೋಗ್ಬಿಡ್ತಾರೆ.
ಅಲ್ಲಿಗೆ ಹೋಗಕ್ಕೆ ವ್ಯವಸ್ಥೆ ಇದೆಯಾ?
ಏನಿಲ್ಲ ಸರ್.
ಸರ್,
ಸರ್, ಈಗ ಎಲ್ಲರ ಮನೆಗೂ ಟೂ ವೀಲರ್ ಇರಲ್ಲ
ಯಾವ ಬಸ್ಸು ಇಲ್ಲ, ರೈಲು ಇಲ್ಲ, ಯಾವ.
ವ್ಯವಸ್ಥೆ ಏನಿಲ್ಲ.
ಸರ್, ಎಲ್ಲರ ಮನೆಗೂ ದ್ವಿಚಕ್ರ ವಾಹನ ಇರಲ್ಲ. ಪಾಪ ಬಂದು ಹೊತ್ಕೊಂಡೋಗಿ ಬಂದು ಆಗಲ್ಲ ಅಜ್ಜಿದ್ರ ಕೈಲಿ. ನಾವೆಲ್ಲ ಬೆಳಗ್ಗೆ ಎದ್ದು ಹೊಟ್ಟೆ ಪಾಟಿ ಕೆಲ್ಸಗಳಿಗೆ ಸಿಟಿ ಕಡೆಗೆ ಹೋಗಿರ್ತೀವಿ ಅಲ್ವರ. ಅದಕ್ಕೆ ಇಲ್ಲಿ ತೊಂದರೆ ಆಗ್ತದೆ ನಮಗೆ. ಮಂತ್ಲಿ ಹೋಗಿ ರೇಷನ್ ತಗೊಳಕ್ ಹೋದ್ರೆ ಒಂದ್ ದಿವಸ ನಮ್ಗೆ ಅಲ್ಲಿ ಕೂಲಿ ಕಟ್ಟಾಗುತ್ತೆ ಆಫೀಸಲ್ಲಿ, ಫ್ಯಾಕ್ಟ್ರಿಗಳಲ್ಲಿ, ರೇಷನ್ ಕಾರ್ಡಲ್ಲಿ ಎಲ್ಲ ಕಟ್ಟಾಗೋ ಪ್ರಯುಕ್ತ ನಮ್ಮಲ್ಲಿ ರೇಷನ್ ಅಂಗಡಿ ಕೊಡಿ ಅಂತ ನಾವು ಕೇಳ್ತೀವಿ ಸರ್.
ಈ ತಹಶೀಲ್ದಾರ್ ಅವರು ಏನ್ ಹೇಳ್ತಾರೆ ಇದ್ರ ಬಗ್ಗೆ?
ತಹಸೀಲ್ದಾರ್ ಏನು ಹೇಳ್ತಾ ಇದ್ದಾರೆ, MLA ಇದ್ದಾರಲ್ಲ ಸರ್, ಹೊಸ MLA, ನಾವು ಓಟ್ ಹಾಕಿದ್ವಿ, ಎಲ್ಲರಿಗೂ MLA ಅವರು, ಅದು ತಿಳ್ಕೊಂಡು ಎಲ್ಲಿ ನಡೀತಿತ್ತು ಅಲ್ಲಿ ಸಮರ್ಪಕವಾಗಿ ನಡೆಯೋಕ್ಕೆ ಬಿಟ್ಟರೆ ಸಾಕು ನಮಗೆ. ನಮ್ಮ ಹೆಸರು ಗಂಗಯ್ಯ ಅಂತ ಸರ್.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯ ಬೈಲಪ್ಪ, ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ಚಿಕ್ಕನರಸಯ್ಯ, ಬೈರನಾಯಕನಹಳ್ಳಿಯ ಗ್ರಾಮಸ್ಥರು ಆದ ಗಂಗಣ್ಣ, ರಾಜು, ಸೀನಪ್ಪ, ಸರಸ್ವತಮ್ಮ, ಮಧುರಮ್ಮ, ಗಂಗನರಸಮ್ಮ, ನಿರ್ಮಲಮ್ಮ ಮತ್ತಿತರರು ಉಪಸ್ಥಿತರಿದ್ದರು. Ram Prasad KR, News 81 Kannada, Nelamangala.